ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ 5 kg ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಯಾವಾಗ ಗ್ಯಾರಂಟಿ ಯೋಜನೆಗಳು ಘೋಷಣೆ ಆದ್ವೋ, ಅಧಿಕಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂತೋ, ಆವಾಗಿನಿಂದಲೂ ಕೂಡ 5 kg ಅಕ್ಕಿಯನ್ನ ಕೊಡ್ತೇವಂತ ಹೇಳ್ತಾ ಇದ್ರು. ಹೀಗಾಗಿ 5 kg ಅಕ್ಕಿಯನ್ನ ಕೊಡ್ಲಿಕ್ಕೆ ಸರ್ಕಾರದ ಬಳಿ ಸ್ಟಾಕ್ ಇರಲಿಲ್ಲ. ಹೀಗಾಗಿ ದುಡ್ಡನ್ನ ಕೊಡ್ಲಿಕ್ಕೆ ಪ್ರಾರಂಭಿಸಿತು. ಈಗ ಆ ದುಡ್ಡಿನ ಬದಲಾಗಿ ಹೋದ ವರ್ಷ ಫೆಬ್ರವರಿನಲ್ಲಿ ಅಕ್ಕಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿ ಮತ್ತೆ ಈಗ ಇಂದಿರಾ ಕಿಟ್ಟನ್ನ ಕೊಡಲಿಕ್ಕೆ, ಇಂದಿರಾ ಕಿಟ್ಟನ್ನ ವಿತರಣೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ, ಆಹಾರ ಇಲಾಖೆ ಮುಂದಾಗಿದೆ. ಸೊ ಈಗಾಗಲೇ ಸಾಕಷ್ಟು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗಿದ್ದಾವೆ, ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳನ್ನು ತೆಗೆದುಹಾಕಿದ್ದಾರೆ, BPL ದಿಂದ APLಗೂ ಕೂಡ ಕನ್ವರ್ಟ್ ಮಾಡಲಾಗಿದೆ. ಇದರೆಲ್ಲದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಮೊದಲು ಯಾವ ಯಾವ ಜಿಲ್ಲೆಗಳಲ್ಲಿ ಈ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ವಿತರಣೆ ಆಗತ್ತೆ, ಡಾಕ್ಯುಮೆಂಟ್ಸ್ಗಳನ್ನು ಏನೇನು ನೀವು ಕೊಡಬೇಕಾಗತ್ತೆ, 5 ವಸ್ತುಗಳು ಯಾವುವು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ರಾಜ್ಯದ ಎಲ್ಲ ರೇಷನ್ ಕಾರ್ಡ್ ಇದ್ದಂಥವರು, ಅದು BPL ಆಗಿರಲಿ ಅಥವಾ APL ಆಗಿರಲಿ, ನಿಮಗಂತೂ ಖಂಡಿತವಾಗ್ಲೂ ರೇಷನ್ ಸಿಗತ್ತೆ, ಗೃಹಲಕ್ಷ್ಮಿ ಯೋಜನೆ ಸಿಗತ್ತೆ. ಯಾಕಂದರೆ ಅನೌನ್ಸ್ ಮಾಡುವಾಗಲೇ BPL ಮತ್ತು APL ಇದ್ದಂಥವರಿಗೆ ನಾವು ಕೊಡ್ತೀವಿ ಎನ್ನುವಂಥದ್ದನ್ನು ತಿಳಿಸಿದ್ರು. ಹೀಗಾಗಿ ಬನ್ನಿ ಸ್ನೇಹಿತರೆ, ಇದರೆಲ್ಲದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ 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 ಜೊತೆಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರ. ಯಾಕಂದರೆ ಬರೀ ನೋಡ್ತೀರಿ ಹೋಗ್ತೀರಿ, ಆದರೆ ಇಂಪಾರ್ಟೆಂಟ್ ಮಾಹಿತಿ ನಾವು ಕಷ್ಟಪಟ್ಟಿರ್ತೀವಿ, ನಿಮಗೋಸ್ಕರ ಮಾಹಿತಿ ಹೆಕ್ಕಿ ತೆಗೆದು ಇಟ್ಟಿರ್ತೀವಿ. ಹೀಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಕೂಡ ಮೋಟಿವೇಶನ್ ಸಿಕ್ಕಂಗೆ ಆಗತ್ತೆ. ಮತ್ತೇನಿಲ್ಲ, ಲೈಕ್ ಮಾಡಿ. ಹಾಗೆ ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ಏನೇನು ಬದಲಾವಣೆಗಳಾದವು ಒಂದು ಸ್ವಲ್ಪ ನಿಮಗೆ ಶಾರ್ಟ್ ಆಗಿ ನಾನು ಹೇಳ್ತೀನಿ. ಸರ್ಕಾರದ ಬಳಿ ಅಕ್ಕಿ ಇರಲಿಲ್ಲ, ಹೀಗಾಗಿ ದುಡ್ಡನ್ನು ವಿತರಣೆ ಮಾಡಿದ್ರು. ಪ್ರಾರಂಭದಲ್ಲಿ ಕೇಂದ್ರದ ಬಳಿ ಕೇಳಿದ್ರು, ಅಕ್ಕಿಯನ್ನ ಇದೆಯಪ್ಪ ಕೊಡ್ತೀರಪ್ಪ ಅಂತ ಕೇಳ್ತಾರೆ ಕೇಂದ್ರ ಸರ್ಕಾರದ ಬಳಿ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಹೇಳುತ್ತೆ, ನಮ್ಮ ಹತ್ರ ಅಕ್ಕಿ ಶಾರ್ಟೇಜ್ ಇದೆ, ನಾವೇ ಈಗಾಗಲೇ 5 kg ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದ್ದೀವಿ, ಹೀಗಾಗಿ ನಮ್ಮ ಬಳಿ ಶಾರ್ಟೇಜ್ ಅಕ್ಕಿ ಇದೆ, ಈಗಾಗಲೇ ನಮ್ಮ ಹತ್ರ ಅಕ್ಕಿ ಬಂದಿದ್ದೆ ಆದ್ರೆ, ದಾಸ್ತಾನು ಇದ್ದಿದ್ದೆ ಆದ್ರೆ ನಾವು ಕೊಡ್ತೀವಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ, ನಮ್ಮ ರಾಜ್ಯ ಸರ್ಕಾರ ಹೇಳುತ್ತೆ, ಕೇಂದ್ರ ಸರ್ಕಾರದ ಬಳಿ ದಾಸ್ತಾನು ಇದೆ, ಅಕ್ಕಿ ಇದೆ, ಆದ್ರೂ ಸಹಿತ ನಮಗೆ ಕೊಡ್ತಾ ಇಲ್ಲ, ನಾವು ಅಕ್ಕಿ ಬದಲಾಗಿ ದುಡ್ಡನ್ನ ಕೊಡ್ತೀವಿ, ಯಾಕಂದ್ರೆ ಮಾತಿನಂತೆ ನಡಿಲಿಕ್ಕಾಗ್ತಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ಮೇಲೆ ಅಪವಾದ ಹೊರಿಸಿದ್ರು, ಮತ್ತೆ ಅಕ್ಕಿಯನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಲಿಲ್ಲ, ದುಡ್ಡನ್ನ ಕೊಡ್ಲಿಕ್ಕೆ ಪ್ರಾರಂಭಿಸಿದ್ರು. ದುಡ್ಡನ್ನ ಕೊಡ್ತಾರಂತ ಹೇಳ್ಬಿಟ್ಟು ಕೊಡ್ತಾ ಕೊಡ್ತಾ ಒಂದು ತಿಂಗಳನ್ನ ಕೊಟ್ಟರು, 2 ತಿಂಗಳದನ್ನ ಪೆಂಡಿಂಗ್ ಉಳಿಸಿದ್ರು. ಮತ್ತೆ ಕೆಲವೊಂದಿಷ್ಟು ಜನರಿಗೆ ದುಡ್ಡು ಹೋಗೋದು, ಕೆಲವೊಂದಿಷ್ಟು ಜನರಿಗೆ ದುಡ್ಡು ನಿಲ್ಲೋದು, ಈ ರೀತಿ ಆಗ್ತಾ ಬಂತು. ಕೊನೆಯ ಪಕ್ಷ ಮಹಿಳೆಯರೆಲ್ಲರೂ ಕೂಡ ಆಕ್ರೋಶ ವ್ಯಕ್ತಪಡಿಸಿ ನಮಗೆ ಅಕ್ಕಿನಾದ್ರೂ ಕೊಡಿ ಅಥವಾ ನಮಗೆ ಯಾವುದಾದ್ರೂ ವಸ್ತುಗಳನ್ನ ಕೊಡಿ ಅಂತಕ್ಕಂತಹ ಬೇಡಿಕೆಯನ್ನ ಇಡ್ತಾರೆ. ಸ್ವತಃ KH ಮುನಿಯಪ್ಪನವರು ಇದನ್ನ ಮೆನ್ಷನ್ ಮಾಡಿದ್ದಾರೆ ನ್ಯೂಸ್ಗಳಲ್ಲಿ.
KH ಮುನಿಯಪ್ಪನವ್ರು ಹೇಳ್ತಾರೆ, ಈಗಾಗಲೇ ಸರ್ವೆ ಮಾಡಿದ್ವಿ, 93% ಫಲಾನುಭವಿಗಳು ನಮಗೆ ದುಡ್ಡು ಬೇಡ, ಅಕ್ಕಿ ಕೊಡಿ, ಅದರ ಬದಲಾಗಿ ವಸ್ತುಗಳನ್ನ ಕೊಡಿ ಅಂತಕ್ಕಂಥದ್ದನ್ನ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರು. ತದನಂತರ ಒಂದು ಸಚಿವ ಸಂಪುಟ ಸಭೆ ನಡೆಯೋಕ್ಕಿಂತ ಮುಂಚೆ ಎಲ್ಲವೂ ಕೂಡ ರೆಡಿ ಆಗತ್ತೆ. ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ಉಪ್ಪನ್ನ ಕೊಡ್ಲಿಕ್ಕೆ ರೆಡಿ ಮಾಡ್ತಾರೆ, ಅಂದ್ರೆ ಅಲ್ಲಿಂದ ತರಿಸ್ಕೊಳ್ಬೇಕಲ್ಲ ಸರಬರಾಜು ಮಾಡಿ. ಅದೇ ರೀತಿಯಾಗಿ ಉಳಿದಂತಹ ಗಾಣದ ಎಣ್ಣೆ, ಸಕ್ಕರೆ, ಅದೇ ರೀತಿಯಾಗಿ ಕಡಲೆ ಬೇಳೆ, ತೊಗರಿ ಬೇಳೆ, ಇನ್ನಿತರ ರಾಗಿ ವಸ್ತುಗಳೆಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿ ರೆಡಿ ಆಗ್ತವೆ. ಉಪ್ಪನ್ನ ಮಾತ್ರ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸ್ಲಿಕ್ಕೆ ರೆಡಿ ಆಗಿದ್ರು. ಇದೆಲ್ಲವೂ ಕೂಡ ಏರ್ಪಟ್ಟಿತ್ತು. ಕೊನೆಯ ಪಕ್ಷ ಸಚಿವ ಸಂಪುಟ ಸಭೆ ನಡೆಯುತ್ತೆ, ಅಲ್ಲೆಲ್ಲರೂ ಕೂಡ ಸಚಿವರು ಕೂಡಿರ್ತಾರೆ. ಕೊನೆಯ ನಿರ್ಧಾರ ಬರುತ್ತೆ, ಇಲ್ಲ ನಾವು ಈ ಕಿಟ್ಟ ವಿತರಣೆ ಮಾಡೋದು ಬೇಡ, ನಾವು ಎಂದಿನಂತೆ ದುಡ್ಡೇ ಕೊಡೋಣ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದ ಮೇಲೆ ಸಚಿವ ಸಂಪುಟ ಸಭೆಯಲ್ಲಿ ಈ ರೂಲ್ಸು, ಈ ಡಿಸಿಷನ್ನು ಕ್ಯಾನ್ಸಲ್ ಆಗಿ ಮತ್ತೆ ನಿಮಗೆ ಈ ಎಂದಿನಂತೆ ದುಡ್ಡನ್ನು ಕೊಡ್ಲಿಕ್ಕೆ ಪ್ರಾರಂಭಿಸುತ್ತಾರೆ. ಕೆಲವೊಂದಿಷ್ಟು ತಿಂಗಳ ನಂತರ ಮತ್ತೆ ಸರ್ಕಾರ ಹೇಳುತ್ತೆ, ನಾವು ಅಕ್ಕಿಯನ್ನ ಕೊಡ್ತೀವಿ, ಕೇಂದ್ರ ಸರ್ಕಾರದ ಬಳಿ ಮಾತನಾಡಿದೀವಿ, KH ಮುನಿಯಪ್ಪನವರು ಕೇಂದ್ರ ಕೃಷಿ ಸಚಿವರ ಹತ್ರನೂ ಕೂಡ ಮಾತನಾಡಿದ್ದಾರೆ. ಹೀಗಾಗಿ ಅಕ್ಕಿ ದಾಸ್ತಾನು ಇದೆ ಅಂತೆ, ಅಕ್ಕಿಯನ್ನ ನಾವು ತೆಗೆದುಕೊಂಡು ನಿಮಗೆ ವಿತರಣೆ ಮಾಡ್ತೀವಿ. ಪ್ರತಿ ತಿಂಗಳು ಕೂಡ 10 kg ಅಕ್ಕಿ ಪ್ರತಿಯೊಬ್ಬರ ತಲೆಗೆ, ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಸಿಗತ್ತೆ ಎನ್ನುವಂಥದ್ದನ್ನ ತಿಳಿಸಿದ್ರು. ಅಂದ್ರೆ ಸುಮಾರು 5 ಜನ ಇದ್ದ ರೇಷನ್ಸ್ ಕಾರ್ಡ್ಗಳಿಗೆ, ಕುಟುಂಬಗಳಿಗೆ 50 kg ಅಕ್ಕಿ, 7 ಜನ ಇದ್ರೆ 70 kg ಅಕ್ಕಿ, ಈ ರೀತಿಯಾಗಿ ವಿತರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದೇ ರೀತಿಯಾಗಿ ಹೋದ ವರ್ಷ ಜನವರಿ ತಿಂಗಳಲ್ಲಿ ಅನೌನ್ಸ್ ಮಾಡಿದ್ರು. ಆದರೆ 2025ರಲ್ಲಿ ಜನವರಿ ತಿಂಗಳಲ್ಲಿ ಅಕ್ಕಿನೂ ಕೊಡ್ಲಿಲ್ಲ, ಅದರ ಬದಲಾಗಿ ದುಡ್ಡು ಕೂಡ ವಿತರಣೆ ಮಾಡಲಿಲ್ಲ. ಅದಾದ ಮೇಲೆ ಫೆಬ್ರವರಿ ತಿಂಗಳು ಹಿಡ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಅಕ್ಕಿ ಸರಬರಾಜು ಆಗಿ ಕರ್ನಾಟಕ ತನಕ ಬಂದು ಎಲ್ಲ ಅಂಗಡಿಗಳಿಗೆ ವಿತರಣೆ ಆಗಬೇಕಂದ್ರೆ ಟೈಮ್ ತೆಗೆದುಕೊಳ್ತು. ಹೀಗಾಗಿ ಫೆಬ್ರವರಿ ತಿಂಗಳಲ್ಲಿ ಅಕ್ಕಿ ವಿತರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಅಲ್ಲಿರ್ತಕ್ಕಂತಹ 5 kg ಅಕ್ಕಿ ಶಾರ್ಟೇಜ್ ಉಳಿತು. 5 kg ಅಕ್ಕಿ ಕೇಂದ್ರದಿಂದ ಬಂದಿರತಕ್ಕಂಥದ್ದು ಮಾತ್ರ ವಿತರಣೆ ಆಯಿತು. ಅದಾದ ಬಳಿಕ ಸ್ನೇಹಿತರೆ, ಮಾರ್ಚ್ ತಿಂಗಳಲ್ಲಿ ಒಂದು ಫೆಬ್ರವರಿ ತಿಂಗಳದು ಕೂಡ ಸೇರಿಸಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಯಾರು ಈಗ ಒಬ್ಬರಿಗೆ 15 kg ಅಕ್ಕಿ ಹಾಗೆ ಕೊಡ್ತಾರೆ, ಯಾಕಂದ್ರೆ ಫೆಬ್ರವರಿ ತಿಂಗಳದ ಪೆಂಡಿಂಗ್ ಉಳಿದಿತ್ತಲ್ವ, ಹೀಗಾಗಿ ದುಡ್ಡು ಕೊಟ್ಟಿರಲಿಲ್ಲ. ಜನವರಿ ತಿಂಗಳದಂತೂ ಅದು ಹೋಯ್ತು, ದುಡ್ಡು ಕೊಡಲಿಲ್ಲ, ಅಕ್ಕಿನೂ ಕೊಡಲಿಲ್ಲ. ಅದರ ಬಗ್ಗೆ ಈಗಾಗಲೇ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗಿದೆ, ಆದರೆ ಅದು ಕೊಡೋದು ಬಹುತೇಕ ಡೌಟು. ಆದರೆ ಈಗ ಸದ್ಯಕ್ಕೆ ಮಾರ್ಚ್ ತಿಂಗಳಲ್ಲಿ ಒಬ್ಬರಿಗೆ 15 kg ಅಕ್ಕಿ ಹಾಗೆ ಕೊಟ್ಟರು. 3 ಜನ ಇದ್ರೆ 45 kg ಅಕ್ಕಿ ಸಿಗತ್ತೆ, 4 ಜನ ಇದ್ರೆ 60 kg, ಸಾರಿ 45 kg ಅಷ್ಟು ಅಕ್ಕಿ ನಿಮಗೆ ಸಿಗುವಂಥದ್ದು. ಹೀಗೆ ನಿಮಗೆ ವಿತರಣೆ ಮಾಡುವಂತಹ ಒಂದು ಕೆಲಸ ಮಾಡಿದ್ರು. ಅದಾದ ಮೇಲೆ ಮಾರ್ಚ್ ಏಪ್ರಿಲ್ ಹಿಡ್ಕೊಂಡು 10 kg ಅಕ್ಕಿ ವಿತರಣೆ ಮಾಡ್ತಾ ಬಂದರು. ಆದರೆ ಈಗ ಮತ್ತೆ ಮೊನ್ನೆ 2025 ನವೆಂಬರ್ ತಿಂಗಳಲ್ಲಿ ನಾವು ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ KH ಮುನಿಯಪ್ಪನವರು ತಾವೇ ಹೇಳಿದ್ರು. ತಾವೇ ಹೇಳ್ತಾರೆ, ಮತ್ತೆ ತಾವೇ ಚೇಂಜ್ ಮಾಡ್ತಾರೆ. KH ಮುನಿಯಪ್ಪನವರು ಮೊದಲೇ ವಯಸ್ಸಾಗಿದೆ. ಆದರೆ ಇಲ್ಲಿ ಯಾಕೆ ಘೋಷಣೆ ಮಾಡೋದು, ಕೊಡದೇ ಇರೋದಾದ್ರೂ ಯಾಕೆ ಅಂತ ಅನುಮಾನಗಳು ಬಂದುಬಿಟ್ಟಿದ್ದಾವೆ, ಆಕ್ರೋಶಗಳು ಹೊರಹಾಕ್ತಾ ಇದ್ದಾರೆ ಮಹಿಳೆಯರು. ಯಾಕಂದ್ರೆ ತಾವೇ KH ಮುನಿಯಪ್ಪನವರು ಹೇಳ್ತಾರೆ, ನಾವು ಇನ್ನು ಮುಂದೆ ಇಂದಿರಾ ಕಿಟ್ಟನ್ನು ಕೊಡ್ತೀವಿ, ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿ ಇಂದಿರಾ ಕಿಟ್ ವಿತರಣೆ ಆಗತ್ತೆ, ಅಕ್ಕಿ ಬಂದಾಗತ್ತೆ, 5 kg ಅಕ್ಕಿ ಏನಿದೆ ಅಲ್ಲ ಕೇಂದ್ರದಿಂದ ಅದು ಮಾತ್ರ ಬರುತ್ತೆ, ಇನ್ನು ಉಳಿದಂತಹ 5 kg ಅಕ್ಕಿಯ ಬದಲಾಗಿ ನಾವು ಇಂದಿರಾ ಕಿಟ್ಟನ್ನು ಕೊಡ್ಲಿಕ್ಕೆ ಪ್ರಾರಂಭಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಆದರೆ ಜನವರಿ ಹೋಯ್ತು, ಫೆಬ್ರವರಿ ಕೂಡ ಮುಗಿಲಿಕ್ಕೆ ಬಂತು, ಹೋದ ವರ್ಷದ ನವೆಂಬರ್ ಹೋಯ್ತು, ಡಿಸೆಂಬರ್ ಹೋಯ್ತು, ಕೆಲವೊಂದಿಷ್ಟು ತಿಂಗಳೇ ಹೋಯ್ತು, 3-4 ತಿಂಗಳಾಯಿತು, ಇನ್ನೂ ಕೂಡ ಈ ಕಿಟ್ನ ವಿತರಣೆ ಆಗ್ತಾ ಇಲ್ಲ. ಹೋಗ್ಲಪ್ಪ, ಇದನ್ನ ರೆಡಿ ಮಾಡ್ಲಿಕ್ಕೆ ಟೈಮ್ ಬೇಕಾಗತ್ತೆ, ಯಾಕಂದ್ರೆ ಹಾಗೆ ರೆಡಿ ಆಗೋದಿಲ್ಲ. ಇದಕ್ಕೆ ಪ್ರತಿಯೊಂದು ಗಾಣದ ಎಣ್ಣೆ ಬೇರೆ ಆಗಬೇಕು, ಉಪ್ಪು ಬೇರೆ ರೆಡಿ ಆಗಬೇಕು, ಅದೇ ರೀತಿಯಾಗಿ ಸಕ್ಕರೆ ಬೇರೆ ರೆಡಿ ಆಗಬೇಕು, ಕಡಲೆ ಬೇಳೆ, ಬೇಳೆಕಾಳುಗಳು, ಈ ರೀತಿ ಬೇರೆ ಬೇರೆ ಐಟಮ್ಸ್ಗಳು ಒಂದೊಂದು kg ಆಗಿ ರೆಡಿ ಆಗಬೇಕು. ಇದೆಲ್ಲವೂ ಕೂಡ ಕೂಡಿಸಿ ತದನಂತರ ಒಂದು ದೊಡ್ಡ ಪ್ಯಾಕೆಟ್ನಲ್ಲಿ ಅದನ್ನು ಸೇರಿಸಿ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಮೇಲೆ ಹೆಸರನ್ನು ಹಾಕಿ ಆ ಒಂದು ಕಿಟ್ಟನ್ನು ವಿತರಣೆ ಮಾಡಬೇಕಂದ್ರೆ ಇದಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ. ಯಾಕಂದರೆ ರೆಡಿ ಆಗಬೇಕು, ಇದಕ್ಕೋಸ್ಕರ ಕೆಲಸ ಕಾರ್ಮಿಕರು ಬೇಕು, ಅದೆಲ್ಲವೂ ಕೂಡ ರೆಡಿಯಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ರೆಡಿ ಆಗಬೇಕು. ಅಕ್ಕಿ ಆದರೆ 5 kg ಅಕ್ಕಿ ಅಳೆದು ಕೊಟ್ಟು ಬಿಡ್ತಾರೆ, ಆದರೆ ಈ ಕಿಟ್ ವಿತರಣೆ ಆಗಬೇಕಂದ್ರೆ ರೆಡಿ ಆಗಬೇಕು ಮುಖ್ಯವಾಗಿ. ಸೊ ಇದು ಪ್ರತಿ ತಿಂಗಳು ಕೂಡ ಪ್ರೊಸೆಸರ್ ಸ್ಟಾರ್ಟ್ ಇರಬೇಕಾಗತ್ತೆ, ಯಾಕಂದ್ರೆ ಪ್ರತಿ ತಿಂಗಳು ಕೂಡ ವಿತರಣೆ ಮಾಡಬೇಕಂದ್ರೆ ಪ್ರತಿ ತಿಂಗಳು ಕೂಡ ರೆಡಿ ಮಾಡೋರು ಇರಬೇಕು. ಇದಕ್ಕೆ ನಾವು ವಿಚಾರ ಮಾಡಿದ್ರೆ ಅಕ್ಕಿ ಕೊಡೋ ಇದಕ್ಕಿಂತನೂ ಅಕ್ಕಿ ಕೊಡೋದೇ ಬೆಟ್ರು ಸರ್ಕಾರಕ್ಕೆ. ಯಾಕಂದರೆ ಸಾರಿಗೆ ವೆಚ್ಚ ಆಗತ್ತೆ ಓಕೆ, ಆದರೆ ಅದನ್ನು ರೆಡಿ ಮಾಡಬೇಕು, ಅದನ್ನು ಸಿಲಾಯಿ ಮಾಡಬೇಕು, ಅದನ್ನು ವಿತರಣೆ ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿ ಕಳಿಸ್ಬೇಕು, ಆ ಲೋಡ್ ಹೆಚ್ಚಾಗತ್ತೆ. ಇದೆಲ್ಲದನ್ನ ನೋಡ್ತಾ ಹೋದರೆ ಸರ್ಕಾರಕ್ಕೆ ಇದೇ ವೆಚ್ಚ, ಅಕ್ಕಿಗಿಂತ ಇದೇ ವೆಚ್ಚ ಆಗತ್ತೆ. ಹೀಗಾಗಿ ಸರ್ಕಾರ ಈ ಡಿಸಿಷನ್ನ ಬದಲಾವಣೆ ಮಾಡಿದೆ ಅಂತ ತಿಳಿದು ಬರ್ತಾ ಇದೆ. ಆದರೆ ನಾವು ಕಾಯ್ದು ನೋಡಬೇಕು. ಸದ್ಯಕ್ಕೆ ಇದ್ರ ಬಗ್ಗೆ ಫೈನಲ್ ಡಿಸಿಷನ್ ಇನ್ನೂ ಕೂಡ ಸಿಗ್ತಾ ಇಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಏನು ನಿರ್ಧಾರ ಕೈಗೊಳ್ತಾರೆ ಅದನ್ನು ನಾವು ಕಾಯ್ದು ನೋಡಬೇಕಾಗಿದೆ ಸ್ನೇಹಿತರೆ. ಇದು ನನ್ನ ಅಂದಾಜಿನ ಪ್ರಕಾರ ಇದು ಜಾರಿಗೆ ಆಗೋದು ಬಹುತೇಕ ಡೌಟು. ಯಾಕಂದ್ರೆ KH ಮುನಿಯಪ್ಪನವರು ಮೇಲಿಂದ ಮೇಲಿಗೆ ಇದನ್ನು ಹೇಳ್ತಾನೆ ಇದ್ದಾರೆ, ಆದರೆ ಜಾರಿ ತರ್ತಾ ಇಲ್ಲ. ಆದರೆ ಇದನ್ನ ಕೊಟ್ಟಿದ್ದೆ ಆದರೆ ಸರ್ಕಾರಕ್ಕೆ ಲಾಸು. ಮೊದಲೇ ಸರ್ಕಾರ ಆರ್ಥಿಕ ಹೊರೆ ಬಿದ್ದಿದೆ, ಕೊಡಬಾರ್ದಂತೇನಿಲ್ಲ, ಕೊಟ್ಟರೆ ಮತ್ತಷ್ಟು ಮಹಿಳೆಯರಿಗೆ ಒಳ್ಳೇದೇನೆ, ಕುಟುಂಬಸ್ಥರಿಗೆ ಒಳ್ಳೇದೇನೆ, ಸಾರ್ವಜನಿಕರಿಗೆ ಒಳ್ಳೇದೇನೆ. ಆದರೆ ಸರ್ಕಾರಕ್ಕೆ ದುಡ್ಡೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹೀಗಾಗಿ ಎಲ್ಲ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಕಾಯ್ದು ನೋಡೋಣ, ಕೆಲವೊಂದಿಷ್ಟು ದಿನಗಳಲ್ಲಿ ಇದರ ಬಗ್ಗೆ ಫೈನಲ್ ಡಿಸಿಷನ್ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಿಮಗೆ ಅಕ್ಕಿ ಮಾತ್ರ ಖಂಡಿತವಾಗ್ಲೂ ಸಿಕ್ಕೇ ಸಿಗತ್ತೆ. ಅಕ್ಕಿ ಕೊಡ್ಲಿಲ್ಲ ಅಂದ್ರೆ ಆಕ್ರೋಶ ಪ್ರತಿಭಟನೆ ಇದ್ದೇ ಇರುತ್ತೆ. ಸರ್ಕಾರ ಹೇಳಿದೆ ಅಂದ ಬಳಿಕ ಕೊಡ್ಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಸೊ ನಾವು ನೀವೆಲ್ಲರೂ ಕೂಡ ಪ್ರತಿಭಟನೆ ಮಾಡೋದೇನೆ, ಸರ್ಕಾರದಿಂದ ವಸೂಲಿ ಮಾಡೋದೇನೆ. ಯಾಕಂದ್ರೆ ನುಡಿದಂತೆ ನಡಿತೀವಿ ಅಂತ ಹೇಳ್ತಕ್ಕಂತಹ ಸರ್ಕಾರ ನಡ್ಕೊಳ್ಳೇಬೇಕು. ಈ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಇದೇ ರೀತಿ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.